ಕೆ ಆರ್ ನಗರದ ಕೃಷ್ಣರಾಜ ಕ್ರೀಡಾಂಗಣದಲ್ಲಿ ಇಂದು ಹೈಟೆಕ್ ಜಿಮ್ ಅನ್ನು ಶಾಸಕ ಡಿ ರವಿಶಂಕರ್ ಅವರು ಉದ್ಘಾಟಿಸಿದರು. ಸುಮಾರು ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಜಿಮ್ ಅನ್ನು ಕ್ರೀಡಾಪಟುಗಳು ಮತ್ತು ವಾಕಿಂಗ್ ಮಾಡಲು ಬರುವ ಪ್ರತಿಯೊಬ್ಬರೂ ಬಳಸಿಕೊಳ್ಳಬಹುದು ಮತ್ತು ಜಿಮ್ನ ನಿರ್ವಹಣೆಗೆಂದು ಸ್ವಲ್ಪ ಮಟ್ಟದಲ್ಲಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಕ್ರೀಡಾಂಗಣವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ನಾಲ್ಕು ಕೋರ್ಟ್ ಉಳ್ಳ ಶಟಲ್ ಕಾಕ್ ಕೋರ್ಟ್ ಅನ್ನು ಅತಿ ಶೀಘ್ರದಲ್ಲಿ ನಿರ್ಮಾಣ ಮಾಡಲಾಗುವುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷ ಶಿವನಾಯಕ್, ಲಾಯರ್ ಹರೀಶ್, ಕಾಂಗ್ರೆಸ್ ಮುಖಂಡರುಗಳಾದ ವಿನಯ್, ರಮೇಶ್, ನಟರಾಜ್, ಶಂಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯಾರೆಲ್ಲ ಇಚ್ಛೆಪಟ್ಟು ಜಿಮ್ಗೆ ಬರ್ತಾ ಇರ್ತಕ್ಕಂಥವ್ರಿಗೆ ಇಲ್ಲಿ ಸಣ್ಣದಾದಂಥ ಒಂದು ಏನು ಮೇಂಟೆನೆನ್ಸ್ ಮಾಡಲಿಕ್ಕೋಸ್ಕರ ಇಲ್ಲಿ ಒಂದು ಇದಿರುತ್ತೆ, ಅದನ್ನು ಎಲ್ಲ ಫೀಸ್ ಇರುತ್ತೆ, ಸಣ್ಣ ದೊಡ್ಡ ಮೊತ್ತದಲ್ಲ. ಇಲ್ಲಿ ಮೇಂಟೆನೆನ್ಸ್ ಮಾಡಬೇಕು. ಇಲ್ಲಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಇದನ್ನು ಫ್ರೀ ಅಂತ ಹೇಳಿದಂಥ ಸಂದರ್ಭದಲ್ಲಿ ಬರ್ತಾರೆ, ಹೋಗ್ತಾರೆ, ಯಾರು ಮೇಂಟೈನ್ ಮಾಡೋರು ಇರಲ್ಲ, ಏನು ಹೇಳ್ಕೊಡೋರಿಲ್ಲ. ವ್ಯಾಯಾಮ ಶಾಲೆ ಅಂತ ಹೇಳಿದ್ರೆ ಅಲ್ಲಿಗೆ ಒಬ್ಬರು ತರಬೇತುದಾರರು ಇರಬೇಕು, ಟ್ರೈನರ್ ಇರಬೇಕು. ಟ್ರೈನರ್ ಇದ್ದಂಥ ಸಂದರ್ಭದಲ್ಲಿ ಯಾರಿಗೂ ಕೂಡ ಒಂದು ತೊಂದರೆ ಆಗದ ರೀತಿಲಿ ಉತ್ತಮವಾದ ರೀತಿಯಲ್ಲಿ ಜಿಮ್ಮನ್ನು ಜಿಮ್ಮ ಪಟು ಆಗಿ ಮಾರ್ಪಾಡಾಗುವಂಥ ನಿಟ್ಟಲ್ಲಿ ಆಗ್ತಾರೆ. ಆ ನಿಟ್ಟಲ್ಲಿ ನಮ್ಮೆಲ್ಲ ಯುವಕ ಮಿತ್ರರು ಇವತ್ತು ಆಸೆಯಂತೆ ಜಿಮ್ಮನ್ನು ಪ್ರಾರಂಭಿಸಿದ್ದೇವೆ. ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು. ತನ್ಮೂಲಕ ಒಂದು ನಮ್ಮ ದೈಹಿಕ ವೃ ಇನ್ನು ಶಕ್ತಿಯನ್ನು ಇನ್ನಷ್ಟು ರೀತಿಲಿ ವೃದ್ಧಿಯನ್ನು ಪಡಿಸ್ಕೊಳ್ಳುವಂಥದ್ರ ಜೊತೆಗೆ ದೈಹಿಕವಾಗಿ ಕೂಡ ಮಾಡುವಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ಕೂಡ ಒಂದು ಚುರುಕಾಗುವಂಥದ್ದು ನಾವು ನೋಡಿದ್ದೇವೆ. ಆ ನಿಟ್ಟಲ್ಲಿ ಅವರ ಆರೋಗ್ಯ ಎಲ್ಲವನ್ನು ಕೂಡ ವೃದ್ಧಿಯಾಗುವಂಥ ನಿಟ್ಟಲ್ಲಿ ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೇನು ಆದಷ್ಟು ಬೇಗ ಇಂಡೋರ್ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟನ್ನು ಕೂಡ ಪ್ರಾರಂಭಿಸ್ತಾ ಇದ್ದೇವೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ತದನಂತರದಲ್ಲಿ ನಮ್ಮ ಇಂಡೋರ್ ಇನ್ ನಮ್ಮ ಕ್ರೀಡಾಂಗಣವನ್ನು ಅಭಿವೃದ್ಧಿಯನ್ನು ಪಡಿಸ್ಬೇಕಂತೇಳಿ ಈಗಾಗಲೇ ನಾನು ಮನವಿಯನ್ನು ಸಲ್ಲಿಸಿದ್ದೇನೆ. ಅಂದಾಜು ಐದು ಕೋಟಿಯ ಅನುದಾನ ಕೊಡಬೇಕಂತೇಳಿ ಅದರ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಅನುದಾನ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆದ ಸಂದರ್ಭದಲ್ಲಿ ಈ ಒಂದು ಮೈದಾನವನ್ನು ಸಂಪೂರ್ಣವಾದ ರೀತಿಯಲ್ಲಿ ಒಂದು ಉತ್ತಮವಾದ ಕ್ರೀಡಾಂಗಣವನ್ನು ಮಾಡುವಂಥ ನಿಟ್ಟಲ್ಲಿ ಏನೆಲ್ಲ ಸೌಕರ್ಯಗಳು ಬೇಕೋ ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾನು ಮಾಡ್ತಾ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ನಾನಿವತ್ತು ನಮ್ಮ ಕ್ಷೇತ್ರದ ಜನತೆಗೆ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.